ರಾಜು ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಅವನು ಬಹಳ ದಯೆಯುಳ್ಳ ಹುಡುಗ. ಪ್ರತಿದಿನ ಅವನು ತನ್ನ ಮಾವಿನ ತೋಟಕ್ಕೆ ಹೋಗ್ತಿದ್ದ. ರಾಜು ಸಣ್ಣ ವಿಷಯಗಳಲ್ಲಿಯೂ ಸಂತೋಷ ಕಂಡುಕೊಳ್ಳುತ್ತಿದ್ದ. ಒಂದು ದಿನ ರಾಜು ನೆಲದ ಮೇಲೆ ಒಂದು ಹಳದಿ ಮಾವಿನಕಾಯಿ ಕಂಡನು. ಅದು ಚಿಕ್ಕದಾಗಿತ್ತು, ಆದರೆ ಹೊಳೆಯುತ್ತಿತ್ತಿತ್ತು. ಅವನಿಗೆ ಬಹಳ ಇಷ್ಟವಾಯಿತು. ವಾಹ್, ಇದೊಂದು ವಿಶೇಷ ಮಾವಿನಕಾಯಿ ಎಂದು ರಾಜು ಅಂದುಕೊಂಡನು. ರಾಜು ಮಾವಿನಕಾಯಿಯನ್ನು ತನ್ನ ಕೈಚೀಲದಲ್ಲಿ ಜೋಪಾನವಾಗಿ ಇರಿಸಿಕೊಂಡನು. ಅವನು ಅದನ್ನು ಮನೆಗೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದನು. ತೋಟದಿಂದ ಹೊರಡುವಾಗ ರಾಜು ಒಬ್ಬ ವೃದ್ಧ ಮಹಿಳೆಯನ್ನು ಕಂಡನು. ಆಕೆಯ ಹೆಸರು ಅಜ್ಜಿ. ಅಜ್ಜಿ ಬಹಳ ಸುಸ್ತಾಗಿದ್ದರು ಮತ್ತು ಹಸಿದಿದ್ದರು.
ಅಜ್ಜಿ ಒಂದು ಕಲ್ಲಿನ ಮೇಲೆ ನಿಧಾನವಾಗಿ ಕುಳಿತುಕೊಂಡರು. ಅವಳು ಬಾಯಾರಿದಂತೆ ಮೇಲೆ ನಿಧಾನವಾಗಿ ಕುಳಿತುಕೊಂಡರು. ಅವಳು ಬಾಯಾರಿದಂತೆ ಮತ್ತು ನಿದ್ರಾಣಳಾದಂತೆ ಕಾಣುತ್ತಿದ್ದಳು.
ಅವನು ಮಾವಿನಕಾಯಿಯನ್ನು ಅಜ್ಜಿಗೆ ನೀಡಿದನು. ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ ಅಜ್ಜಿ ಎಂದು ರಾಜು ಹೇಳಿದನು. ಅಜ್ಜಿ ಆಶ್ಚರ್ಯದಿಂದ ಮಾವಿನಕಾಯಿಯನ್ನು ನೋಡಿದಳು. ಆಕೆಯ ಕಣ್ಣುಗಳಲ್ಲಿ ಕೃತಜ್ಞತೆಯ ಹೊಳಪು ಕಾಣಿಸಿತು. ಅಜ್ಜಿ ಪ್ರೀತಿಯಿಂದ ಮಾವಿನಕಾಯಿಯನ್ನು ಸ್ವೀಕರಿಸಿದರು. ಅವಳು ಅತ್ಯಂತ ದೊಡ್ಡದಾಗಿ ನಕ್ಕಳು. ಅದು ದೊಡ್ಡ ಸುಖದ ನಗು. ರಾಜುವಿಗೆ ತನ್ನ ಹೃದಯದಲ್ಲಿ ದೊಡ್ಡ ಸಂತೋಷ ತುಂಬಿತು. ಮಾವು ಮರವು ದೂರದಿಂದ ಈ ಘಟನೆಯನ್ನು ನೋಡಿ ನಕ್ಕಿತು. ಚಿಕ್ಕ ದಾನವು ದೊಡ್ಡ ಸುಖವನ್ನು ತಂದಿತು. ದಯೆಯೇ ಅತ್ಯಂತ ದೊಡ್ಡ ಸಂಪತ್ತು. ದೊಡ್ಡ ಸುಖವನ್ನು ತಂದಿತು. ದಯೆಯೇ ಅತ್ಯಂತ ದೊಡ್ಡ ಸಂಪತ್ತು.